ಹ್ಮ್ ಆ ಫ್ರೆಂಡ್ಸ್, ನಾನೊಂದ್ ದೊಡ್ಡ ತಪ್ಪು ಮಾಡ್ಬಿಟ್ಟಿದೀನಿ. ನನಗೆ ಸಖತ್ ಹೆದರಿಕೆ ಆಗ್ತಾ ಇದೆ, ಒಂದ್ ಕಡೆ ಭಯ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆ ಆ ಕರ್ನಾಟಕದಲ್ಲಿ ಇಬ್ರೇ ಇಬ್ರು ಬೆಸ್ಟ್ ಮೋಟಿವೇಟರ್ಸ್ ಇದಾರೆ, ಅವ್ರ ಹತ್ರ ಸೊಲ್ಯೂಷನ್ ಕೇಳೋಣ. ಆ ಅಣ್ಣ ನಮಸ್ತೆ ಅಣ್ಣ. ಅಣ್ಣ ನನ್ಗೆ ಸಖತ್ ಹೆದರಿಕೆ ಆಗ್ತಾ ಇದೆ ಅಣ್ಣ.
ಯಾವುದಕ್ಕೂ ಹೆದರ್ಬೇಡ.
ಆ
ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದ್ರೆ ಏನ್ ಮಾಡ್ಬೇಕು ಸರ್? ದೊಡ್ಡ ಅವಮಾನ ಆದ್ರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು.
ಓಕೆ
ದೊಡ್ಡ ಅವಮಾನ ಆಗಿದೆ, ಒಂದಿನ ಬೈದೋನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯ.
ಅಣ್ಣ, ನಾನು ಸೀರಿಯಸ್ ಆಗಿ ಕೇಳಿದ್ರೆ ಈ ತರ ಕಾಮಿಡಿ ಮಾಡ್ಬೇಡ ಅಣ್ಣ. ಆ, ಹೋಗೋಣ, ನಾನು ನಮ್ಮ ವಿಕ್ಕಿ ಬಾಸ್ ಹತ್ರ ಹೋಗ್ತೀನಿ. ಆ ಆ ವಿಕ್ಕಿ ಬಾಸ್ ನಮಸ್ತೆ ಬಾಸ್. ಬಾಸ್ ನಂಗೆ ಸಖತ್ ಭಯ ಆಗ್ತಾ ಇದೆ, ಏನ್ ಮಾಡೋದು?
ಭಯ ಪಡ್ಬಾರ್ದು, ಭಯ ಪಡ್ಬಾರ್ದು, ಭಯ ಪಡ್ಬಾರ್ದು.
ಆ ಆ
ನಾವು ಒಬ್ರಿಗೆ ಕೈ ಕಟ್ಟಿ ಭಯ ಪಟ್ರೆ ಭಯ ಪಡಿಸ್ತಾನೆ ಇರ್ತಾರೆ.
ಆ.
ನಾವ್ ಎದುರು ನಿಂತ್ಕೊಂಡ್ಬಿಟ್ರೆ ಅವ್ರಿಗೆ ಗೊತ್ತಾಗುತ್ತೆ ನಾವ್ ಭಯ ಪಡಲ್ಲ ಅಂತ.
ಹ್ಮ್
ಭಯ ಪಡಲ್ಲ, ಭಯ ಪಡಲ್ಲ, ಭಯ ಪಡಲ್ಲ.
ಹೌದು, ನಾನ್ ಭಯ ಪಡಲ್ಲ, ನಾನ್ ಭಯ ಪಡಲ್ಲ. ಅಂದಾಗೆ ನಾನೇನ್ ತಪ್ಪು ಮಾಡಿದೀನಿ ಅಂತ ಡೌಟ್ ಅಲ್ಲ? ಏನಿಲ್ಲ, ನಿನ್ನೆ ಬಿಯರ್ಗೆ ನೀರ್ ಹಾಕೊಂಡ್ ಕುಡ್ದ್ಬಿಟ್ಟೆ. ಇದು ನಮ್ ಫ್ರೆಂಡ್ಸ್ ಗೊತ್ತಾದ್ರೆ ಸಖತ್ ರೇಗಿಸ್ತಾರೆ, ಅದಕ್ಕೆ ಒಂದ್ ಕಡೆ ಭಯ, ಒಂದ್ ಕಡೆ ಹೆದರಿಕೆ.